Putin, modi ಮತ್ತು she Jinping ಇವರು ಮೂರು ಜನ. ಇದು ಬಹಳ ಚೆನ್ನಾಗಿದೆ ನೋಡೋಕ್ಕೆ. modi ಬರ್ತಿದ್ದಂಗೆ ಪುಟಿನ್ ಓಡ್ ಹೋಗಿ ಹಿಂಗೆ ಕೈ ಹಿಂಗೆ ಹಿಡ್ಕೊಳ್ಳೋದು. ಆಮೇಲೆ ಇವರಿಬ್ರು ಆ ಪಕ್ಕದಲ್ಲಿ ಫುಲ್ ಚೀನಾದ ಸೇನಾ ಸಾಮರ್ಥ್ಯದ ಒಂದು ವಿಶ್ವರೂಪ ದರ್ಶನ ಅಂತನ್ಬೇಕು. ಅಬ್ಬಾ, ಭಾರತಕ್ಕೆ america ಮಾಡಿರುವಂಥ ಶು ಸುಂಕದ ಒಂದು ಇದು ಹೇರಿಕೆ ಇದೆಯಲ್ಲ, ಅದು ಖಂಡಿತ ಸರಿಯಲ್ಲ ಅಂತ.
ಮಾತುಕತೆಯ ಮುಂದಿನ ವಿಚಾರವಾಗಿ ನಾವು ತ್ರಿಮೂರ್ತಿಗಳು ಅಂತಾನೆ ಇವಾಗ ಗುರುತಿಸ್ಕೊಳ್ತಾ ಇದ್ದಾರೆ, ಅವರ ವಿಚಾರವನ್ನ ತಗೊಳ್ಕೊಳ್ತಾ ಇದ್ದೀವಿ. ಸೊ ನನ್ನ ಜೊತೆ ಇದ್ದಾರೆ ಶ್ರೀಮತಿ ಶಾಂತಲಾ ಧರ್ಮರಾಜ್ ಅವರು. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಎಸ್ ಎಸ್ ಮಾತುಕತೆ ಮುಂದುವರ್ಸೋಣ ಶುಭ. ತ್ರಿಮೂರ್ತಿಗಳು ಅನ್ನೋಕ್ಕಿಂತ ಅವರದೇ ಭಾಷೆನಲ್ಲಿ ಹೇಳೋದಾದ್ರೆ ತ್ರೀ ಮಸ್ಕಿಟೇರ್ಸ್ ಇವರು.
ತ್ರಿಮೂರ್ತಿಗಳು, ಹಾ ಹೌದು
ಈಗ ಹೊಸ ತ್ರೀ ಮಸ್ಕಿಟೇರ್ಸ್ ಇವರು.
ಹೌದು
ಆಗಸ್ಟ್ ಅಂತ್ಯ ಸೆಪ್ಟೆಂಬರ್ನಿಂದ ಇವರ ಏ ದೋಸ್ತಿ ಹಮ್ನ ಹಿ ಚೋಡೆಂಗೆ ಅಂತ ಮೂರು ಮೂರು ಜನ ಹಿಂಗೆ ಕೈ ಹಾಕಿ ಹಿಡ್ಕೊಂಡ್ಬಿಟ್ಟಿದ್ದಾರೆ.
ಹಾ ಹೌದು
ಒಂದು ಸನ್ಮಾನ್ಯ ಟ್ರಂಪ್ ಅವರು ಅಲ್ಲ, ಸಾರಿ ಟ್ರಂಪ್ ಅಲ್ಲ, ಟ್ರಂಪ್ ಅವರ ಕಾರಣದಿಂದ ಕೈ ಹಿಡಿದಿರುವಂತಹ, ಕೈ ಜೋಡಿಸಿರುವಂತಹ ಪುಟಿನ್, modi ಮತ್ತು she Jinping ಇವರು ಮೂರು ಜನ.
ಕೈ ಜೋಡು. ಹಾ
ಇದು ಬಹಳ ಚೆನ್ನಾಗಿದೆ ನೋಡೋಕ್ಕೆ. ಆ ಫೋಟೋ ಅಂತೂ ನಿಜ ಹೇಳ್ತೀನಿ, ಅದು ಅದರ ಒಂದು ಏನೋ ಮಾರ್ಮಿಕ ಒಂದು ಸಂದೇಶ ಅದು ಕೊಡುತ್ತಲ್ಲ, ಅದು ಆ ಫೋಟೋ ನೋಡಿದಾಗ ಎಸ್ ಎಸ್ ಒಂದು ಇಲ್ಲ, ಅವರ ಬಾಡಿ ಲ್ಯಾಂಗ್ವೇಜೇ ಹಂಗಿತ್ತು.
ಹೌದು ಹೌದು ಫೋಟೋಗ್ರಾಫರ್ಗೆ ಒಂದು ಹೇಳಬೇಕು, ಅಷ್ಟೇ ಇತ್ತು. ಹೌದು.
ಒಂದು ಇವರು ಕಾಯ್ತಾ ನಿಂತ್ಕೋತಾರೆ ಪುಟಿನ್ ಅವರು, modi ಅವರು ಬೇ modi ಅವ್ರಿಗೆ ಗೊತ್ತಿಲ್ಲ, ಅವರು ಬೇರೆ ರಾಷ್ಟ್ರಗಳ ನಾಯಕರ ಜೊತೆ ಮಾತಾಡ್ತಾ ಇರ್ತಾರೆ ಆ ಹೋಟೆಲ್ ಒಂದರಲ್ಲಿ. ಆವಾಗ ಪುಟಿನ್ ತನ್ನ ಒಂದು ಲಿಮೋಸಿನ್ ಕಾರಲ್ಲಿ, ಲಿಮೋಸಿನ್ ಕಾರ್ ಏನ್ರಿ ಅದು ಹಾಗಿದೆ, ಅಮ್ಮ ಮೈ ಜುಮ್ ಅನ್ಸ್ತು.
ಹ್ಮ್ ಹ್ಮ್
ಯಾಕೆಂದರೆ ನಮಗೆ ಇದುವರೆಗೂ ಹೈಯೆಸ್ಟ್ ಅಂತ ಹೇಳಿದ್ರೆ ಈ ರೋಲ್ಸ್ ರಾಯ್ದು ಬೀಸ್ಟ್ ಇದೆಯಲ್ಲ, ಅದು america ಅಧ್ಯಕ್ಷರು ಏನು ಬಳಸ್ತಾರೆ ಅದು.
ಹ್ಮ್
ಏ ಪುಟಿನ್ ಅವ್ರದ್ದು ಅದಕ್ಕಿಂತನೂ ಅಥವಾ ಅದಕ್ಕೇನು ಕಡಿಮೆ ಇಲ್ಲದಷ್ಟು ಸೂಪರ್ಬ್ ಆಗಿದೆ ಸೆನಾಟ್ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಆ ಒಂದು ಕಾರ್ನ.
ಕಡಿಮೆ ಇಲ್ಲ ಅನ್ನೋ. ಹ್ಮ್ ಹ್ಮ್
ಈ ಅದಕ್ಕೆ ಸರಿಸಮನಾಗಿ she Jinping ನಾನೇನು ಕಮ್ಮಿ ಇಲ್ಲ ಅಂತ ಹೇಳಿ modi ಅವ್ರಿಗೆ ತಮ್ಮ ಲಿಮೋಸಿನ್ ಕೊಟ್ಟಿದ್ದಾರೆ, ಅಂದರೆ ತಮ್ಮ ದೇಶದ ಲಿಮೋಸಿನ್, ಇದ್ರಲ್ಲಿ ಓಡಾಡಿ ನೀವು, ನಮ್ದ್ರಲ್ಲಿ ನೋಡಿ ಅಂಥೇಳಿ.
ಕಡಿಮೆ. ಹ್ಮ್
ಅದು ಅಷ್ಟೇ, ಇವೆಲ್ಲ ಬುಲೆಟ್ ಪ್ರೂಫ್ ಕಾರ್ಸು.
ಹೌದು.
ಆಮೇಲೆ ಹೈಯೆಸ್ಟ್ ಲಕ್ಸುರಿ, ಇದು ಲಕ್ಸುರಿಯ ಅಂತಿಮ ಹಂತ ಅಂತ ನಾವೇನು ಹೇಳ್ತೀವಿ ಅದು ಇದರಲ್ಲಿರೋದು.
ಹ್ಮ್ ಹ್ಮ್ ಹ್ಮ್
ಹೇ ಅವ್ರು ಆಮೇಲೆ ಅವ್ರು ಕಾಯ್ತಾ ಇರ್ತಾರೆ, ಇವ್ರು ಹೋಗ್ತಾರೆ. modi ಪುಟಿನ್ನ ಕಾಯಿಸೋದು, ಪುಟಿನ್ ಕಾಯೋದು ಮೋದಿಗೋಸ್ಕರ.
ಹಾ ಕಾಯೋದು.
ಏ ಒಂಥರ ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ಗಳ ಥರ ಅನ್ನಿಸ್ಬಿಡ್ತಾಗೆ, ಯಪ್ಪ ಇವ್ರು ಹಿಂಗೆ ಕಾಯ್ತಿದಾರಲ್ಲ ಅಂತ. ಆಮೇಲೆ ಸರಿ ಅವ್ರು ಹೋಗಿ ಏನಿಬ್ರು ಖುಷಿ ಖುಷಿಯಿಂದ ಮಾತಾಡ್ತಾರೆ. ಫಾರ್ಟಿ ಮಿನಿಟ್ಸ್ ಒಟ್ಟಿಗೆ ಇದು ಮಾಡಿರೋದು, ಸ್ಪೆಂಡ್ ಮಾಡಿರೋದು ಅವ್ರ ಟೈಮ್ನ.
ಹೌದು.
ಆಮೇಲೆ ಅಲ್ಲಿ ಅಲ್ಲಿ ಹೋಗ್ತಾರೆ ಆ ಸಮಾವೇಶದಲ್ಲಿ, ಅಲ್ಲಿನೂ ಅಷ್ಟೇ modi ಬರ್ತಿದ್ದಂಗೆ ಪುಟಿನ್ ಓಡ್ ಹೋಗಿ ಹಿಂಗೆ ಕೈ ಹಿಂಗೆ ಹಿಡ್ಕೊಳ್ಳೋದು. ಆಮೇಲೆ ಇವರಿಬ್ರು ಆ ಪಕ್ಕದಲ್ಲಿ ಫುಲ್ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ.
ಪೆಚ್ಚು ಮೊರೆ ಹಾಕೊಂಡು
ಅಬೆ ಪಾರಿ ಥರ ಆ ಮನುಷ್ಯ ನಿಂತಿದ್ದಾರೆ ಶಹಬಾಜ್ ಶರೀಫು. ಅವರಿಗೇನು ಯಾರು ಕ್ಯಾರೆ ಅನ್ನೋ ಹಾಗಿಲ್ಲ.
ರೆಸ್ಪಾನ್ಸ್ ಇಲ್ಲ,
ಇವರಿಬ್ರು ಮಾತಾಡ್ಕೊಂಡು, ಇವನ್ modi ಅಷ್ಟೇ ಅವ್ರನ್ನ ಗಮನಿಸ್ಲೇ ಇಲ್ಲ, ಅವ್ರಿಗೊಂದು ಹಲೋ ಹಲೋನೂ ಹೇಳಲಿಲ್ಲ.
ಗಮನಿಸ್ತಾ ಇಲ್ಲ.
ಹೀಗೆ ಹೋಗ್ತಿದ್ದಾರೆ ಇಬ್ರು, ಅವ್ರದ್ದೇ ಪ್ರಪಂಚದಲ್ಲಿ ಹೋಗ್ತಾ ಇದ್ದಾರೆ ಸಂಭ್ರಮಿಸ್ಕೊಂಡು. ಅವರಿಬ್ರು ಹೋಗಿ ಶೀಗೆ ಶೀ ಅದು ನಗ ಬರದೇ ಭಾಳ ಕಮ್ಮಿ.
ಹಾ,
ಅದು ಏನು ಆ ಮುಖದಲ್ಲಿ ಕಣ್ಣಲ್ಲಿ ಯಾವ ನಗುನೂ ಕಾಣಲ್ಲ, ತುಟಿನೂ ನಗೆ ಎರಡು ಸಲ. ಆದರೂ he is very happy ಅನ್ನೋದು ಗೊತ್ತಾಗ್ತಿದೆ. ಏನಕ್ಕೆ ಅಂತ ಹೇಳಿದ್ರೆ, ಅವ್ರಿಗೆ ಈಗ ನಾವು ಭಾರತ ಎದುರಾಳಿ ಆದ್ರೂ ಅವ್ರಿಗೀಗ ಟ್ರಂಪ್ಗೆ ಅಮೆರಿಕಕ್ಕೆ ಬುದ್ಧಿ ಕಲಿಸ್ಬೇಕಾಗಿದೆ.
ಕಲಿಸ್ಬೇಕಾಗಿದೆ,
ಹಾಗಾಗಿ ಅವ್ರಿಗೆ ಭಾರತದ ಒಂದು ಸಪೋರ್ಟ್ ಬೇಕೇ ಬೇಕು ಈ ಒಂದು ಸಂದರ್ಭದಲ್ಲಿ.
ಬೇಕೇ ಬೇಕು.
ಹಾಗಾಗಿ ಇವ್ರು ಮೂವರು ನಿಂತ್ಕೊಂಡ್ರು. ಬೇರೆ ಬೇರೆಯವರೆಲ್ಲ ಇದ್ರು ಅಲ್ಲಿ, ಬೇರೆ ಬೇರೆ ದೇಶಗಳೆಲ್ಲಾರ್ದು ಇತ್ತು.
ಹ್ಮ್
ಎಸ್ ಸಿ ಒ ಸಮ್ಮಿಟ್ ಅದು, ಶಾಂಘೈ ಕೋಆಪರೇಷನ್ ಇದು ಟಾನ್ಸಿನಲ್ಲಿ ನಡೆದಿದ್ದು.
ಹೌದು ಹೌದು. ಹ್ಮ್
ಅವರು ಇದ್ದ ಇಪ್ಪತ್ನಾಲ್ಕು ಗಂಟೆನೂ ಫುಲ್ಲು ಹವಾ ಎಬ್ಬಿಸ್ಬಿಟ್ರು ಭಾರತ ಪ್ರಧಾನಿ, ರಷ್ಯಾ ಅಧ್ಯಕ್ಷ ಹಾಗೂ she Jinping ಇವರು ಮೂರು ಜನನು ಅಂತ ಹೇಳ್ಬೋದು.
ಹೌದು ಹೌದು. ಪುಟಿನ್.
ಈ ಈಗ ಸುಮಾರು ಪ್ರಶ್ನೆಗಳು ಇದರಿಂದ ಉದ್ಭವ ಆಗಿದೆ. ಒಂದು ಏನಂತ ಹೇಳಿದ್ರೆ, ಆಯ್ತು ಇವಾಗ ನೀವು ಚೀನಾ ಜೊತೆಗೆ ಕೈ ಜೋಡಿಸೋದೇ ಆದರೆ, ಈಗ ನೀವು ಅಷ್ಟೊಂದು ಆ್ಯಪ್ಗಳನ್ನ ವ್ಯಾಪಾರದ ಇದನ್ನ ಎಲ್ಲ ಕ್ಯಾನ್ಸಲ್ ಮಾಡಿದಿರಲ್ಲ, ಬ್ಯಾನ್ ಮಾಡಿದಿರಲ್ಲ, ಅದನ್ನೆಲ್ಲ ರಿ ಮತ್ತೆ ರೀಓಪನ್ ಮಾಡ್ತೀರಾ, ಮತ್ತೆ ಅದನ್ನೆಲ್ಲ ಬರಮಾಡ್ಕೋತೀರಾ.
ಹ್ಮ್ ಕೈ ಜೋಡಿಸಿದ್ರಿ. ಹ್ಮ್
ಹಾಗಾದರೆ ಭಾರತ ಮತ್ತೆ ಚೀನಾ ಉತ್ಪನ್ನಗಳಿಗೆ ಡಂಪಿಂಗ್ ಯಾರ್ಡ್ ಆಗಬೇಕಾ ಅನ್ನೋ ಪ್ರಶ್ನೆಗಳೆಲ್ಲ ಇದೆ.
ಹ್ಮ್ ಹ್ಮ್
ಇದನ್ನ ಇವಾಗ ಏನು ವಾಣಿಜ್ಯ ಕೇಂದ್ರ ವಾಣಿಜ್ಯ ವ್ಯವ ವ್ಯವಹಾರಗಳ ಸಚಿವಾಲಯ ಇದನ್ನು ನಿಭಾಯಿಸುತ್ತೆ ಅನ್ನೋ ಒಂದು, ಯಾಕೆಂದರೆ ಅಲ್ಲಿ ಅಲ್ಲಿ ಇರೋರು ಅಂಥ ಚಾಣಾಕ್ಷ ಅಧಿಕಾರಿಗಳನ್ನೇ, ಅವರು ದೇಶದ ಒಂದು ಏನು ಹಿತಾಸಕ್ತಿಯನ್ನು ಯಾವ ಸಂದರ್ಭದಲ್ಲೂ ಬಿಟ್ಕೊಡಲ್ಲ ಅನ್ನೋದು ಖಾತ್ರಿ ಎಲ್ರಿಗೂ ಇದೆ, ಆ ಒಂದು ನಿರೀಕ್ಷೆ ಇದೆ ಒಂದು.
ಹ್ಮ್ ಹ್ಮ್
ಆಮೇಲೆ ಈಗ ಇನ್ನೊಂದು ಏನಂತ ಹೇಳಿದ್ರೆ, ಟ್ರಂಪ್ನ ಹುಚ್ಚಾಟಕ್ಕೆ ಒಂದು ಏನು ಚುರುಕು ಮುಟ್ಟಿಸುವಂತಹ ಒಂದು ಕೆಲಸ ಆಗಬೇಕಿತ್ತು.
ಆಗ್ಬೇಕಾಗಿತ್ತು.
ಬಟ್ ನೋಡಿ, ಭಾರತದ ಎಷ್ಟು ಎಚ್ಚರಿಕೆಯ ನಡವಳಿಕೆ ಅಂದರೆ, ಅದಾದ ಒಂದು ಎರಡು ದಿವಸಕ್ಕೇ ಚೀನಾದಲ್ಲಿ ಒಂದು ಸೇನಾ ಒಂದು ದಿವಸದ ಥರ ಏನೋ ಆಚರಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹದಿನೈದು ಸಾವಿರ ಏನು ಯೋಧರು ಅದರಲ್ಲಿ ಭಾಗವಹಿಸಿದ್ದಾರೆ. ರಷ್ಯಾ ಅಧ್ಯಕ್ಷರು, ಪಾಕಿಸ್ತಾನ್ ಪ್ರಧಾನಿಗಳು, ಇವರು ಯಾರದು ಸ್ಲೋವಾಕ್ ಅಧ್ಯಕ್ಷರಿದ್ದಾರೆ ಅದರಲ್ಲಿ ಬಹುತೇಕ, ಆಮೇಲೆ ಇವರು ಕಜಕಿಸ್ತಾನ್, ಕಜಕಿಸ್ತಾನ್, ಉಜ್ಬೆಕಿಸ್ತಾನ್, ಆ ಎಲ್ಲ ದೇಶಗಳ ಅಧ್ಯಕ್ಷರುಗಳು ಅಲ್ಲಿದ್ದಾರೆ.
ಹ್ಮ್ ಹ್ಮ್
ಆದರೆ ನಮ್ಮ ಉತ್ತರ ಕೊರಿಯಾದ ಏನು ಅಗ್ರ ನಾಯಕ ಇದ್ದಾರಲ್ಲ ಕಿಮ್ ಜಾಂಗ್ ಉನ್, ಅವರು ಬಂದರು ತಮ್ಮ ಪುತ್ರಿಯನ್ನು ಕರ್ಕೊಂಡು ಅಲ್ಲಿಗೆ.
ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲಿ ಕಿಮ್ ಜಾನ್ ಬುಂಗ್ ಮತ್ತು ಇವರು ಪುಟಿನ್ ಮತ್ತು she Jinping, ಈ ಮೂವರು. ಆವಾಗ ಮಾರನೇ ದಿನ ರೋಲ್ ಚೇಂಜ್ ಆಗೋಯ್ತು.
ಹ್ಮ್
ತ್ರೀ ಮಸ್ಕಿಟೇರ್ಸಲ್ಲಿ modi india ಗೆ ಬಂದ್ಬಿಟ್ರು, ಅವ್ರು ಮೂರು ಜನ ಸೇರಿಕೊಂಡ್ರು.
ಸೇರ್ಕೊಂಡ್ರು.
ಅಲ್ಲಿ ಕಿಮ್ ಬಂದ್ಬಿಟ್ರು ಆ ಇದಕ್ಕೆ. ಸೊ ಈ ಮೂರು ಜನದ ಒಂದು ಇದು ಟ್ರಯೋ ಇವರದ್ದು ಭಾಳ ಕಣ್ಮನ ಸೆಳೆಯಿತು.
ಹ್ಮ್
ಬಟ್ ಇವರ ಏನು ಚೀನಾದ ಸೇನಾ ಸಾಮರ್ಥ್ಯದ ಒಂದು ವಿಶ್ವರೂಪ ದರ್ಶನ ಅಂತನ್ಬೇಕು. ಅಬ್ಬಾ, ಅಗಾಧ, ಅದು ಅಗಾಧ ಅಗಾಧ ಅಮೇಯ ಅಪ್ರತಿಮ.
ಹ್ಮ್
ಏನು ಅವರು ಯಾವ ಅಮೆರಿಕಕ್ಕೂ ಏನು ಕಮ್ಮಿ ಇಲ್ಲ ನಾವು ಅನ್ನೋದು ಆ ಒಂದು ಸೇನಾ ಪಡೆಗಳ ಒಂದು ತುಕಡಿಗಳ ಒಂದು ಇದನ್ನೆಲ್ಲ ನೋಡ್ತಾ ಇದ್ರೆ ಏನು ಅಂಡರ್ ವಾಟರ್ ಹೊಡೆಯುವಂಥದ್ದು ಇದೆ, ಆಕಾಶದಲ್ಲಿ ಹೊಡೆಯೋದು ಇದೆ, ಸ್ಯಾಟಲೈಟ್ಗಳನ್ನು ಹೊಡೆದುರುಳಿಸುವಂಥ ವಾಹನಗಳು, ಪ್ರಕ್ಷಿಪಣಿಗಳು, ರಾಡಾರ್ಗಳು, ಆಮೇಲೆ ಈ ಡ್ರೋನ್ಗಳು, ಏನು ಆಮೇಲೆ ಇದು ರಕ್ಷಣಾ ವ್ಯವಸ್ಥೆ, ಕ್ಷಿಪಣಿ ನಿರೋಧಕ ರಕ್ಷಣಾ ವ್ಯವಸ್ಥೆಗಳು ಎಲ್ಲಾನು ತೋರಿಸಿದ್ರು ಅವರು.
ಹ್ಮ್ ಹ್ಮ್ ಹ್ಮ್
ಅಬ್ಬಬ್ಬಬ್ಬ ಅಂತ ಅನ್ಬೇಕು ನಾವು. ಎಲ್ಲ ಮುಂದಿನ ತಲೆಮಾರಿನ ಒಂದು ಶಸ್ತ್ರಾಸ್ತ್ರಗಳನ್ನು ನಮ್ಮ ಮುಂದೆ ಅವರು ಪ್ರದರ್ಶಿಸಿದ್ರು.
ಹ್ಮ್
ಎಲ್ಲ ಅದನ್ನು ನೋಡಿದ್ರೆ ಇಡೀ ವಿಶ್ವವೇ ನಿಬ್ಬೆರಗಾಗಿ ಹೋಗಿದೆ.
ಹ್ಮ್
ಇವರು ಈ ಕಡೆಯಿಂದ ಕೈ ಕೈ ಹೊಸಕೊಳ್ತಾ ಇರುವಂಥ ಸನ್ಮಾನ್ಯ ಟ್ರಂಪ್ ಅವ್ರು ಏನು ಹೇಳಬೇಕು, ಇದು ಒಂದು ಏನು ಇಲ್ಲೀಗಲ್ ಅನ್ನೋ ಥರದ್ದು ಇವರು ಇವರ ಒಂದು ಇದಂತೆ, ಏನು ಇವರ ಮೀಟಿಂಗು, ಇವರ ಒಡನಾಟ ಇವೆಲ್ಲವೇ ಅಂತೆ.
ಹಾಂ, ಮೀಟಿಂಗು.
ಆಮೇಲೆ ಅಲ್ಲಿ ಸುಪ್ರೀಂ ಅಲ್ಲಿ ಇವಾಗ ನೆಕ್ಸ್ಟ್ ಸುಪ್ರೀಂ ಕೋರ್ಟಿಗೆ ಹೋಗುತ್ತಲ್ಲ, ಇವಾಗ ಕೆಳಗಡೆ ಅಪೀಲ್ ಕೋರ್ಟಿಂದ ಇವರು ಹಾಕಿರೋ ಸುಂಕ ಸರಿಯಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೆ ಈ ಥರ ತೀರ್ಪೇನಾರು ಸುಪ್ರೀಂ ಕೋರ್ಟ್ ಕೊಟ್ಬಿಟ್ರೆ ದೇಶ ದಿವಾಳಿ ಆಗ್ಬಿಡತ್ತೆ ಅಂತ ತಾನೇ ಹೇಳ್ಕೊಂಡಿದ್ದಾರೆ ಬೇರೆ ತಾನೇ ಹೇಳ್ಕೊಂಡಿದ್ದಾರೆ.
ಹೌದು, ಸೊ ಹಾಂ, ಸುಂಕ ಹೇಳ್ಕೊಂಡಿದ್ದಾರೆ.
ಆಮೇಲೆ ಈಗಾಗಲೇ ಅಮೆರಿಕದಾದ್ಯಂತ ಎಲ್ಲ ಕಡೆಯಿಂದ ಶುರುವಾಗಿದೆ ನೋಡಿ. ಟ್ರಂಪ್ನ ಒಂದು ರಾಂಗ್ ಮೂವ್ ಇವತ್ತು ದೇಶಕ್ಕೆ ಸಂಚಕಾರ ತಂದುಕೊಡ್ತಾ ಇದೆ. ಅದು ಏನಪ್ಪ ಅಂತ ಹೇಳಿದ್ರೆ, modi ಚೀನಾ ಮತ್ತು ರಷ್ಯಾ ಜೊತೆ ಕೈ ಜೋಡಿಸ್ತಾ ಇದ್ದಾರೆ, ಅಂದ್ರೆ ಅವರು ಆ ಕಡೆ ವಾಲ್ತಾ ಇದ್ದಾರೆ ಅಂತ. ಅವ್ರಿಗೆ ಒಂದೇ ಒಂದು ಸಮಾಧಾನದ ವಿಷಯ ಏನಪ್ಪ ಅಂದರೆ, ಈ ಚೀನಾದ ಸೇನಾ ದಿನಾಚರಣೆ ಸಂದರ್ಭದಲ್ಲಿ modi ಅಲ್ಲಿರಲಿಲ್ಲ ಅನ್ನೋದು ಒಂದೇ ಅವ್ರಿಗೆ ಸಮಾಧಾನ ಈಗ ಇರೋದ್ರಲ್ಲಿ.
modi ಇರಲಿಲ್ಲ,
ಅವ್ರು ಅದರಲ್ಲೂ ಇದ್ಬಿಟ್ಟಿದ್ರೆ ಇವ್ರು ಮಾತ್ರ ನಿದ್ದೆ ಈಗಾಗಲೇ ಸಾಕಷ್ಟು ಕಡಿಮೆ ಆಗೋಗಿದೆ, ಫುಲ್ ಜಾಗರಣೆ ಆಗೋಗ್ತಾ ಇತ್ತು ಅವ್ರಿಗೆ.
ಅರ್ಧ ಹೋಗಿದೆ. ಹೌದು.
ಅದು ಒಂದೇ ಒಂದು ಅವ್ರಿಗೆ ಸಮಾಧಾನ ಇರೋದು. ಬಟ್ ಈ ಮೂರು ದೇಶಗಳು, ಆಮೇಲೆ ಇವರು ನಿಮಗೆ ಏನು ಬೇಕು ಕೇಳಿ ನಾವು ಕೊಡ್ತೀವಿ, ಯಾವ ಪೆಟ್ರೋಲ್ ಏನಾಗುತ್ತೆ ಅಲ್ಲಿ ಕಚ್ಚಾ ಉತ್ಪನ್ನ, ಕಚ್ಚಾ ಪೆಟ್ರೋಲಿಯಂ ಇದನ್ನು ಕಳಿಸ್ಬಿಡ್ತಾರೆ, ತೈಲ ಕಳಿಸ್ಬಿಡ್ತಾರೆ.
ಹ್ಮ್
ಇವರು ಅದರಲ್ಲಿ ಡೀಸೆಲ್ಲು, ಆಮೇಲೆ ಬೇರೆ ಪೆಟ್ರೋಲಿಯಂ ಉತ್ಪನ್ನಗಳು, ಪೆಟ್ರೋಲ್ ಇದನ್ನೆಲ್ಲ ಸೆಪ್ರೇಟ್ ಮಾಡ್ತಾರೆ ಇಲ್ಲಿ india ದಲ್ಲಿ.
ಹ್ಮ್ ಹ್ಮ್ ಹ್ಮ್
ಇಲ್ಲಿಂದ ಯುರೋಪಿಯನ್ ಯೂನಿಯನ್ಗೆ ಹೋಗುತ್ತೆ. ಹಾಂ, ಇನ್ನೂ ಮಜಾ, ಯುರೋಪಿಯನ್ ಯೂನಿಯನ್ ಅಂದಾಗ ನೆನಪಾಯ್ತು. ಅಲ್ಲಿ ಜರ್ಮನಿ ಅವರೆಲ್ಲ ಭಾರತಕ್ಕೆ ಸಪೋರ್ಟ್ ಹೇಳಿದ್ದಾರೆ, ಮಾಡ್ತಿರೋದು ಟ್ರಂಪು ಸರಿಯಲ್ಲ ಹಂಗೆ ಆಸ್ಟ್ರೇಲಿಯಾ ಪ್ರಧಾನಿ ಹೇಳ್ತಾರೆ.
ಹ್ಮ್ ಸಪೋರ್ಟು. ಹ್ಮ್
ಏನಂತ ಹೇಳಿದ್ರೆ ನೋಡಿ, ಇವರೆಲ್ಲರೂ america ದ ಜಿಗಿರಿ ದೋಸ್ತುಗಳು.
ಹಾ ಹ್ಮ್
ಇವರೆಲ್ಲರೂ ನಾ ನ್ಯಾಟೋ ಮೆಂಬರ್ಸು.
ಮೆಂಬರ್.
ಇವರೆಲ್ಲ ಹೇಳ್ತಾರೆ ಭಾರತಕ್ಕೆ america ಮಾಡಿರುವಂಥ ಶು ಸುಂಕದ ಒಂದು ಇದು ಹೇರಿಕೆ ಇದೆಯಲ್ಲ, ಅದು ಖಂಡಿತ ಸರಿಯಲ್ಲ ಅಂತ. ಜಪಾನ್ ಅಂತೂ, ಜಪಾನ್ ಪ್ರಧಾನಿ, ಸಿಂಗಪುರ್ ಪ್ರಧಾನಿ ಇವರೆಲ್ಲ ಇವರು ಜಪಾನ್ಗೆ ಹೋಗಿದ್ರು, ಯಾರು ನಮ್ಮ ಪ್ರಧಾನಿಗಳು.
ಹ್ಮ್ ಪ್ರಧಾನಿಯವರು.
ಅಲ್ಲಿ ಹೋಗಿ ಅಲ್ಲಿ ಬಹಳ ಏನು ವಾಣಿಜ್ಯ ವ್ಯವಹಾರಗಳ ಒಪ್ಪಂದಗಳನ್ನು ಮಾಡ್ಕೊಂಡು ಬಂದಾರೆ. ಭಾ ಸಿಂಗಪುರದ ಪ್ರಧಾನಿ ಭಾರತಕ್ಕೆ ಬಂದು ಇಲ್ಲಿ ನಮ್ಮ ಹತ್ರ ಒಡಂಬಡಿಕೆ ಮಾಡ್ಕೊಂಡಿದಾರಲ್ಲ.
ಹ್ಮ್
ಅಂದರೆ ಭಾರತದಲ್ಲಿ ನಾವು it is most happening country in the world.
ಹೌದು ಹೌದು.
ಇವರು ಒಬ್ಬ ದೇಶ, ಅದೇ ವಿಷ್ಣುವರ್ಧನ್ದು ಫಿಲಮ್ದು ಒಂದು ಹಾಡಿದೆಯಲ್ಲ, ಒಂದು ಹಳ್ಳಿ ನನ್ನ ಹೋಗು ಅಂದರೇನು ಸ್ವರ್ಗದಂಥ ಊರು ನನ್ನ ಹತ್ತಿರ ಕರೆದಾಯ್ತು ಅಂತ.
ಹ್ಮ್
ಇದು ಆ ತರಹ ಅಂತ ಹೇಳಿದ್ರೆ trump ಮೂಢ, ಅವರಿಗೆ ಬುದ್ಧಿ ಇಲ್ಲದೇನೆ ಅವರು ಈ ಥರ ಏನೋ ನಾನು ಬುದ್ಧಿ ಕಲಿಸ್ಬಿಡ್ತೀನಿ ಅಂತ ಹೇಳಿದ್ರೆ ಇಡೀ ವಿಶ್ವದಲ್ಲಿ ಬಹುತೇಕ ಎಲ್ಲ ರಾಷ್ಟ್ರಗಳು ಭಾರತದ ಪರವಾಗಿ ಒಲವು ಹೊಂದಿದ್ದು, ಭಾರತಕ್ಕೆ ಸಪೋರ್ಟ್ ಕೊಡಿ.
ನಿರ್ಣಯಗಳನ್ನ ತುಂಬ. ಹೌದು.
ಪಾಕಿಸ್ತಾನದಂಥ ಕೆಲವು, ಪಾಕಿಸ್ತಾನ, ತುರ್ಕಿಯೆ ಇಂಥವು ಕೆಲವು ಇರ್ಬೋದು, ಬಟ್ ಬೇರೆ ಎಲ್ಲ ರಾಷ್ಟ್ರಗಳು ಕೂಡ ನಮ್ಮ ಭಾರತದ ಪರವಾಗಿ ನಿಂತಿರೋದು ಅದು ಬಹಳ ಒಂದು ಹ್ಞೂ ಎಲ್ಲ ಒಳ್ಳೆಯ ಬೆಳವಣಿಗೆ ಅಂತ ಹೇಳಿದ್ರೆ ಮುಂದಿನ ದಿನಮಾನದಲ್ಲಿ ಈ ಒಂದರ ಭಾರತ ಒಂದು ಶಕ್ತಿ ಕೇಂದ್ರ ಆಗುವುದು ಅದರ ಸೂಚನೆ ಇದು, ಇದು ಒಂದು ದಿಕ್ಸೂಚಿ ಅದಕ್ಕೆ ಅಂತ ಅನಿಸುತ್ತೆ.
ಹ್ಮ್ ಒಂದು ಪಾಸಿಟಿವ್. ಹೌದು ಹೌದು ಹೌದು
ಇಲ್ಲ ಅಂತ ಹೇಳಿದ್ರೆ ಯುರೋಪಿಯನ್ ಯೂನಿಯನ್ ಆ ಅವರ ಬ್ಯಾಂಕ್ನ ಅವರು ಲೇಡಿ ಅವರು ಉರ್ಸುಲಾ ಅಂತಿದಾರಲ್ಲ, ಅವ್ರು ಹೇಳಿದ್ದಾರೆ ಭಾರತದ ಒಂದು ನಡೆ ಸರಿಯಾಗಿದೆ ಅಂತ ಹೇಳ್ಬಿಟ್ಟು. trump ಹೀಗೆ ಮಾಡಬಾರ್ದಿತ್ತು ಅಂತ ಹೇಳ್ತಾರೆ. ಯಾರು ಹೇಳ್ತಾರಷ್ಟು ಕುಲ್ಲಂ ಕುಲ್ಲ.
ಹೌದು.
ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಏತನ್ಮಧ್ಯೆ ಇವರು ರಷ್ಯಾ ಅಧ್ಯಕ್ಷ ಇವ್ರ ಮೇಲೆ, ಯುಕ್ರೇನ್ ಮೇಲೆ ಭಾಳ ತೀವ್ರಗೊಳಿಸಿದ್ದಾರೆ ದಾಳಿನ. ಅವ್ರು ಎರಡೇ ಆಪ್ಷನ್ ಕೊಟ್ಟಿರೋದು ಅವ್ರಿಗೆ, ಒಂದಾ ನೀವು ನನ್ನ ಜೊತೆ ಬಂದು ಕೂತ್ಕೊಂಡು ಮಾತಾಡಿ ಯುದ್ಧನ ಇತ್ಯರ್ಥ ಮಾಡ್ಕೊಳ್ಳಿ, ಅದು ಇಲ್ಲ ಅಂದರೆ ನಾನು ಏನು ಶಸ್ತ್ರಗಳ ಮೂಲಕ ಯುಕ್ರೇನ್ನ ನಾನು ವಶಪಡಿಸ್ಕೊಳ್ತೀನಿ.
ಇತ್ಯರ್ಥ ಮಾಡ್ಕೊಳ್ಳಿ.
ಅವರು ಇವೆರಡೇ ಹೇಳಿರೋದು, ಎರಡೇ ಆಪ್ಷನ್ ಅವ್ರಿಗೆ. ಒಂದಾ ನೀವು ನಾವು ಹೇಳ್ದಂಗೆ ನಮ್ಮ ಜೊತೆ ಬಂದು ಮಾತುಕತೆ ಆಡಿಬಿಟ್ಟು, ಅವ್ರಿಗೇನಿಲ್ಲ ನ್ಯಾಟೋ ಸೇರಿಬಿಟ್ರೆ, ನ್ಯಾಟೋ ಸೇರ್ ಆಮೇಲೆ ಹಾಂ ಇನ್ನೂ ಒಂದು ಹೇಳಿದ್ದಾರೆ ಪುಟಿನ್, ಅದು ಏನಪ್ಪ ಅಂತ ಹೇಳಿದ್ರೆ, ನಾವು ಯುಕ್ರೇನ್ ಮೇಲೆ ದಾಳಿ ಮುಂದುವರ್ಸಿದೀವಿ, ನಾವು ದಾಳಿ ನಡೆಸುವಾಗ ಅಲ್ಲಿ ಯುರೋಪಿಯನ್ ಯೂನಿಯನ್ನಿನ ಯಾವುದೇ ಸೈನಿಕ ಶಸ್ತ್ರಾಸ್ತ್ರ ಏನೇ ಇದ್ರೂ ನಾವು ಯಾವುದನ್ನು ಗಮನಿಸ್ಕೊಂಡು ಯುದ್ಧ ಮಾಡಲ್ಲ, ನಮ್ಮ ದಾಳಿ ಯಥಾವತ್ತಾಗಿ ಹಾಗೆ ಮುಂದುವರ್ಕೊಂಡು ಹೋಗುತ್ತೆ, ಅದಕ್ಕೆ ನಾವು ನಿಮಗೆ ಹಾನಿ ಆದರೆ ಅದಕ್ಕೆ ನಾವು ಜವಾಬ್ದಾರರಲ್ಲ ಅಂತ.
ಹ್ಮ್ ಹ್ಮ್
ಬಹಳ ಮಾರ್ಮಿಕ ಮಾತು ಇದು ಪುಟಿನ್ದು. ಅಂದರೆ ಪುಟಿನ್ ಸರ್ವಾಧಿಕಾರಿ, ಯಾವುದಕ್ಕೂ ಕೇರ್ ಮಾಡಲ್ಲ, ಅಂತೆಲ್ಲ ಹೇಳ್ತಾರಲ್ಲ. ಎಸ್, ಅವರು ಅವ್ರ ಅವರ ದೃಷ್ಟಿಕೋನದಿಂದ ನೋಡಿದ್ರೆ ಅವ್ರಿಗೇನಂದರೆ, ಯುಕ್ರೇನ್ಗೆ ನ್ಯಾಟೋ ಬಂದ್ಬಿಟ್ರೆ, ನ್ಯಾಟೋ ಸೈನ್ಯ ಬಂದರೆ ಅಲ್ಲಿಂದ ನಮ್ಮ ದೇಶ ಎಷ್ಟು ಮಹಾ ದೂರ ಇದೆ. ಆಮೇಲೆ ಇದೆಲ್ಲ ನಮ್ಮ ನಮ್ಮ ದೇಶದ ಒಂದು ಭಾಗ.
ಹ್ಮ್
ಇವಾಗ ಭರತಖಂಡೆ, ಜಂಬೂದ್ವೀಪೆ ಅಂತೆಲ್ಲ ನಾವು ಹೇಳ್ತೀವಲ್ಲ, ನಾವಂತ ಹೇಳಿದ್ರೆ ಇವಾಗೆಲ್ಲವೇ ಇವಾಗ ಭಾರತೀಯ ಸಂಸ್ಕೃತಿ ಇರುವಂಥ ಬಾ ಸಾಕಷ್ಟು ರಾಷ್ಟ್ರಗಳಿದೆ.
ದ್ವೀಪೆ. ಹ್ಮ್
ಅವುಗಳ ಜೊತೆ ಎಲ್ಲ ನಾವು ಇವಾಗ ಶ್ರೀಲಂಕಾ ಇರ್ಬೋದು, ಬಾಂಗ್ಲಾದೇಶ್ ಇರ್ಬೋದು, ಇವರೆಲ್ಲ ನಮ್ಮ ಜೊತೆ ಫ್ರೆಂಡ್ಲಿಯಾಗಿರಬೇಕು.
ಹೌದು,
ಯಾಕೆಂದರೆ ನಾವೆಲ್ಲ ಸಾಂಸ್ಕೃತಿಕವಾಗಿಯೂ ಸ್ವಲ್ಪ ಏನು ಯೂನಿಫಾರ್ಮಿಟಿ ಹೊಂದಿರೋ ಅಂಥವ್ರು ಅಂತ ಹೇಳ್ಬಿಟ್ಟು ಅಂತ.
ಅಕ್ಕಪಕ್ಕದವರು. ಹ್ಮ್ ಹ್ಮ್
ಈ ಸೋವಿಯತ್ ಯೂನಿಯನ್ನಿನ ದೇಶಗಳು ಇವೆಲ್ಲ, ಮುಂಚಿನ ಫಾರ್ಮರ್ ಸೋವಿಯತ್ ಯೂನಿಯನ್ನಿನ ದೇಶಗಳು.
ಹ್ಮ್
ಹಾಗಾಗಿ ಇವರು ಇವರಿಗೂ ಒಂದು ಅನ್ಸುತ್ತಲ್ಲ, ಇವರೆಲ್ಲ ನಮ್ಮ ಒಂದು ಏನೋ ದಾಯಾದಿಗಳು ಇವರು. ಸೊ ದಾಯಾದಿಗಳಾಗಿದ್ಕೊಂಡು ಇವರು ನಮ್ಮ ಎದುರಾಳಿಗಳ ಜೊತೆಗೆ ಹೋಗಿ ಕೈ ಜೋಡಿಸ್ತಿದಾರಲ್ಲ ಅಂತ ಪುಟಿನ್ದು ಒಂದು ಕೊರಗು.
ಲೆವೆಲ್ಗೆ. ಹ್ಮ್ ಉಕ್ರೇನ್ ಮೇಲೆ
ಅದಕ್ಕೆ ಅವರು ಯುದ್ಧ ನಡೆಸ್ತಿರೋದು. ಅವ್ರು ಇವಾಗ ಕೇಳೋದು ಅಷ್ಟೆ, ನಾನು ನ್ಯಾಟೋ ಇಂದ ದೂರ ಇರ್ತೀನಿ ಅಂತ ಬರ್ಕೊಡು ಅಂತ ಇವ್ರು ಹೇಳ್ತಾರೆ.
ಹ್ಮ್ ಏನೂ ಇಲ್ಲ,
ಅದೇ ಒಪ್ಪಂದ, ಇನ್ನೇನು ಇಲ್ಲ. ನೀನು ಅದನ್ನು ಬರ್ಕೊಡ್ಬೇಕು, ಅದು ಬರ್ಕೊಟ್ಟಿಲ್ಲ ಅಂದರೆ ನಾವು ಒಪ್ಪಲ್ಲ. ನಾವು ಶ ಇದ್ರ ಮೂಲಕ, ಯುದ್ಧದ ಮೂಲಕ ಇಡೀ ಉಕ್ರೇನ್ನೇ ಇದು ಮಾಡಿ ನಮ್ಮಕ್ಕೆ ಸೇರಿಸ್ಕೋತೀವಿ, ವಶಪಡಿಸ್ಕೋತೀವಿ.
ವಶಪಡಿಸ್ಕೊಂತೀವಿ. ಹ್ಮ್ ಹ್ಮ್
ಸೊ trump ಏನು, ಟ್ರಂಪ್ಗೆ ರಷ್ಯಾದಿಂದ ಇದೆಲ್ಲ ಬೇಕು, ಫ್ಯೂಯಲ್ಲು ಎಲ್ಲ ಬೇಕು, ಅವರು ಭಾರತದಿಂದಾನೇ ತಗೊಳ್ಳೋದು.
ಹ್ಮ್ ಹ್ಮ್
ಮತ್ತೆ ನೋಡೋಣ.
ಹ್ಮ್
ಆಮೇಲೆ ಇವಾಗ ಬೇರೆ ಹೇಳ್ತಾರೆ, ನೀವು ಯುರೋಪಿಯನ್ ಯೂನಿಯನ್ನವರು ನೀವು ಯಾವ ಕಾರಣಕ್ಕೂ ಅಲ್ಲಿಂದ ಗ್ಯಾಸ್ ಆಗಲಿ, ನ್ಯಾಚುರಲ್ ಗ್ಯಾಸ್ ಆಗಲಿ, ಇದು ಗೊಬ್ಬರ ಇದನ್ನೆಲ್ಲ ಆಗಲಿ ಯಾವುದನ್ನು ತರಿಸ್ಕೋಬೇಡಿ ಅಲ್ಲಿಂದ ಅಂತ ಹೇಳ್ತಾರೆ.
ಅದೇ.
ಅವರೇನು ರಷ್ಯಾದಿಂದ ಡೈರೆಕ್ಟ್ ತೊಗೋತಿಲ್ಲ, ಎಲ್ಲ ನಮ್ಮ ಮೂಲಕನೇ ತೊಗೋತಾ ಇರೋದು ಪ್ರತಿಯೊಂದನ್ನು.
ಹ್ಮ್
ಯುರೋಪಿಯನ್ ಯೂನಿಯನ್ ಕೂಡ ಅಷ್ಟೇ, ಅವರು ಅದನ್ನೇ ಮಾಡ್ತಿರೋದು. Trump ಮುಂದೆ ಇನ್ನೂ ಎಷ್ಟು ಅವರು ಜನರಿಂದ ಬಯಸ್ಕೊಳ್ಬೇಕಾಗತ್ತೆ, ಎಷ್ಟು ಮುಖಭಂಗ ಅನುಭವಿಸ್ಬೇಕಾಗತ್ತೆ ಅನ್ನೋದನ್ನು ಕಾದು ನೋಡ್ಬೇಕು ಇನ್ನೂ ಮುಂದೆ ಮುಂಬರುವ ದಿನಗಳಲ್ಲಿ.
ಹ್ಮ್ ದಾರಿ. ಹೌದು ಹೌದು. ಒಟ್ಟಿನಲ್ಲಿ ಇವಾಗ ಈ ತ್ರಿಮೂರ್ತಿಗಳ ಭೇಟಿಯಿಂದಾಗಿ ಹೊಟ್ಟೆಗೆ ಬೆಂಕಿ ಹಾಕಿದಾಗೆ ಫೀಲ್ ಅಂತೂ ಆಗ್ತಾ ಇದೆ ಅವರಿಗೆ. ಸೊ ಇನ್ನು ಈ ಭೇಟಿ ಇನ್ಯಾವ್ಯಾವ ದಿಕ್ಕನ್ನ ತೆಗೆದುಕೊಳ್ಳುತ್ತೆ ಅನ್ನೋದು ನೋಡಬೇಕಾಗತ್ತೆ ನಾವು.
ಹೌದು.